ಆತ್ಮೀಯ ಭಾರತದ ಪ್ರಜಾಪ್ರಭುತ್ವದ ಭದ್ರ ಬುನಾದಿ, ಭಾರತದ ಭವಿಷ್ಯತ್ತಿನ ಆಶಾಕಿರಣಗಳಾದಂಥ ನಮ್ಮ ಮಕ್ಕಳು, ಇಂದಿನ ಯುವ ಜನಾಂಗ ಹೇಗಿದ್ದಾರೆ ನೋಡ್ತಾ ಇದ್ದೀರಿ. ಅವರನ್ನು ಹಡೆದವರು ನೀವೇ. ನಿಮ್ಮ ಹತ್ರ ಅವರಿಗೆ ಕೇಳಿ ಕೇಳಿದ್ದು ಹಾಂ ಏನು ಕೇಳಿದ್ದನ್ನು ಕೊಡಿಸೋ ತಾಕತ್ತಿದೆ ಗೊತ್ತು. ಅತ್ಯಂತ ಅವರನ್ನು ರಾಜ್ಕುಮಾರನ್ನು ಸಾಕಿದ ಹಾಗೆ ಸಾಕ್ತಾ ಇದ್ದೀರಾ. ಆದರೆ ನೀವೊಂದು ಘನಘೋರ ತಪ್ಪು ಮಾಡ್ತಾ ಇದ್ದೀರಾ. ಅವರನ್ನು ಅವರನ್ನಂದರೆ ನಿಮ್ಮ ಮಕ್ಕಳನ್ನು, ನಿಮ್ಮ ಆಸ್ತಿಯ ವಾರಸುದಾರರನ್ನು, ಅವರು ಇರದೇ ಇದ್ದರೆ ನಿಮ್ಮ ಭವಿಷ್ಯತ್ತು ಹೇಗಿತ್ತು ಕಲ್ಪನೆ ಮಾಡಿಕೊಳ್ಳಿ. ನಿಮ್ಮ ಮುಂದಿದ್ದಾರೆ. ಕನಿಷ್ಠ ನೀವು ಹೇಗೋ ಮಾಡಿದ ಆಸ್ತಿಯನ್ನು ಎಂಜಾಯ್ ಮಾಡಲಿಕ್ಕಾದರೂ ಒಬ್ಬ ವಾರಸುದಾರರನ್ನು ಕ್ರಿಯೇಟ್ ಮಾಡಿದ್ದೀರಿ, ಹುಟ್ಟಿಸಿದ್ದೀರಿ. ಆದರೆ ಆ ಮಕ್ಕಳು ಯಾವುದೋ ಜಡ್ಡು ಬಂದು ನಿಮ್ಮ ಕಣ್ಣೆದುರಿಗೆ ಇಲ್ಲವಾಗ್ಬಿಟ್ರೆ ಊಹೆ ಮಾಡಿಕೊಳ್ಳಿ, ಊಹೆ ಮಾಡಿಕೊಳ್ಳಿ, ಊಹೆ ಮಾಡಿಕೊಳ್ಳಿ, ಸ್ವಲ್ಪ ಕಲ್ಪಿಸಿಕೊಳ್ಳಿ. ದುಃಖ ಆಗತ್ತಾ? ಹಾಗಾದರೆ ಒಂದು ಕೆಲಸ ಮಾಡಿ, ಒಂದು ಕೆಲಸ ಮಾಡಿ. ಅವರ ಬಾಲ್ಯದ ಜೀವನದೊಳಗೆ ಮಾಡಲಿಲ್ಲ, ತಪ್ಪಿದ್ದೀರಿ. ಈಗ ನಾ ಹೇಳ್ತೀನಿ, ಇವತ್ತಿನ ಸ್ಟೇಟಸ್ನೊಳಗೆ ಬ್ರಹ್ಮಚರ್ಯವೇ ಜೀವನ, ವೀರ್ಯ ನಾಶವೇ ಮೃತ್ಯು ಅಂತಕ್ಕಂಥ ಒಂದು ಅದ್ಭುತ ಪುಸ್ತಕ ರೀ. ಹೇಗಾದರೂ ಮಾಡಿ ನಿಮ್ಮ ಮಕ್ಕಳಿಗೆ ಓದಲಿಕ್ಕೆ ಹೇಳಿ, ಓದಲಿಕ್ಕೆ ಹೇಳಿ. ದಯವಿಟ್ಟು ನಿಮ್ಮ ಮಕ್ಕಳ ಭವಿಷ್ಯತ್ತಿನ ಬಗೆಗೆ ನಿಮ್ಮ ಕಳಕಳಿ ಇದ್ರೆ, ನಿಮ್ಮ ಮಕ್ಕಳು ನಿಮ್ಮ ಕಣ್ಣೆದುರಿಗೆ ಸಾಯಬಾರ್ದು ಅಂತಂದ್ರು ಒಂದೇ ಒಂದು ಕೆಲಸ ಮಾಡಿ, ತಮ್ಮ ಆರೋಗ್ಯದ ಬಗೆಗೆ ಅವರಿಗೆ ಪ್ರೇರೇಪಣಾದಾಯಕವಾದಂಥ ಒಂದು ಈ ಅದ್ಭುತ ಪುಸ್ತಕ ರೀ, ಬ್ರಹ್ಮಚರ್ಯವೇ ಜೀವನ, ವೀರ್ಯ ನಾಶವೇ ಮೃತ್ಯು. ಪದೇ ಪದೇ ರಾಜಕಾರಣಿಗಳು ಹೇಳ್ತಾರೆ ಭಾಷಣದೊಳಗೆ, ಏನು ಭಾರತದ ಭವಿಷ್ಯತ್ತು ಯುವಜನಾಂಗದ ಕೈಯಲ್ಲಿದೆ.
ಆದರೆ ಅಂಥ ಯುವಜನಾಂಗ ಯುವಜನಾಂಗದ ತಾಕತ್ತು ಚಡ್ಡಿಯೊಳಗೆ ಸೋರ್ತಾ ಇದೆ ರೀ. ಅವರ ಚಡ್ಡಿ ಹಸಿ ಆಗ್ತಾ ಇದೆ, ಚಡ್ಡಿಯಲ್ಲಿ ಸೋರ್ತಿ ಹೋಗ್ತಾ ಇದೆ ಅವ್ರ ತಾಕತ್ತೆಲ್ಲ. ಎಂಥ ಭವಿಷ್ಯತ್ತನ್ನು ಕಾಣ್ತೀರಿ ನೀವಿನ್ನು ಮುಂದೆ? ಎಲ್ಲ ಗೊತ್ತಿದೆ, ಹ್ಞೂ ನಿಮಗೆಲ್ಲ ಗೊತ್ತಿದೆ. ಇಂದಿನ ಯುವ ಜನಾಂಗ ಯಾಕೆ ಹಾಳಾಗುತ್ತನ್ನೋ ಸ್ಪಷ್ಟವಾಗಿ ಗೊತ್ತಿದೆ. ಅವ್ರನ್ನ ಹಾಳು ಮಾಡೋರು ನೀವೇ. ನೀಲಿ ಚಿತ್ರಗಳನ್ನು ಸಾರಾ ಸಗಟಾಗಿ ಒಂದು ಸ್ವಲ್ಪ ಒತ್ತಿರ ಸಾಕು, ಎದುರಿಗೆ ಕಂಡು ರಾಚುವಂತೆ ಬೆತ್ತಲೆಯ ದೃಶ್ಯಗಳು, ಹಸಿ ಹಸಿ ದೃಶ್ಯಗಳು, ಕಾಮ ಪ್ರಚೋದಕ ದೃಶ್ಯಗಳು, ಕಾಮದ ಆಟಗಳು ಅವರನ್ನು ತೋರಿಸಿದ ಮೇಲೆ ಅವರ ಜೀವನ ಹೇಗಿರಬಾರ್ದು, ಅವರ ಮನಸ್ಸು ಹೇಗಿರಬಾರ್ದು, ಅವನ್ನೆಲ್ಲ ಕೊಟ್ಟವ್ರು ನೀವೇ. ಅದರ ಮೇಲೆ ಯಾರಿಗೂ ಅಂಕುಶ ಹಾಕಲೇ ಇಲ್ಲ ನೀವು. ಹಾಕ್ತಕ್ಕಂಥ ಮನಸ್ಸು ಬರಲಿಲ್ಲ. ಫ್ರೀ ಬಿಟ್ಟಿದ್ದೀರಿ, ಫ್ರೀ ಬಿಟ್ಟಿದ್ದೀರಿ, ಅದೆಲ್ಲ ಯುವಕರು ನೋಡ್ತಾ ಇದ್ದಾರೆ. ಮತ್ತು ಏನಾಗಬೇಕು? ಮನಸ್ಸಂದರೆ ಏನು ತಿಳ್ಕೊಂಡಿದ್ದೀರಿ ನೀವೆಲ್ಲ? ಮನಸ್ಸಂದರೆ ಏನು ನೋಡ್ತದೋ, ಏನು ಕೇಳ್ತದೋ, ಏನು ಮಾಡ್ತದೋ, ಏನು ಭಾವಿಸ್ತದೋ, ಏನು ಚಿಂತನೆ ಮಾಡ್ತದೋ, ಏನು ಊಹಿಸ್ತದೋ, ಅದೇ ಮನಸ್ಸು ರೀ. ಒಟ್ಟು ಒಟ್ಟುಗೊಂಡು ಒಂದು ಪ್ರಕ್ರಿಯೆ. ತೆಗೆದ್ರೆ ಸಾಕು, ಲ್ಯಾಪ್ಟಾಪನ್ನು ಓಪನ್ ಮಾಡಿದ್ರೆ ಸಾಕು, ಹಾಂ, ಡಾಟಾಗಳನ್ನು, ಯೂಟ್ಯೂಬ್ಗಳನ್ನು, ಫೇಸ್ಬುಕ್ಗಳನ್ನು, ಇನ್ಸ್ಟಾಗ್ರಾಮ್ಗಳನ್ನು, ಎಲ್ಲ ರೀ, ಎಲ್ಲ ಬೆತ್ತಲೆ ದೃಶ್ಯಗಳು ರೀ. ಹಾಂ, ಮುದುಕರಾದ ಎಪ್ಪತ್ತು ವಯಸ್ಸು ದಾಟಿದ ಮೇಲೆ ನಿಮಗೇ ಬಾಯೊಳಗೆ ನೀರು ಬರ್ತಿರ್ಬೇಕಾದ್ರೆ ಮಕ್ಕಳದು ಏನಾಗಬಾರ್ದು? ಹ್ಞೂ ಅವ್ರಿಗೆ ನಾವು ಯಾರೂ ಹೇಳಲಿಲ್ಲ ರೀ. ವೀರ್ಯದ ಸೃಷ್ಟಿ ಉತ್ಪತ್ತಿ ಬಗೆಗೆ ಹೇಳಲಿಲ್ಲ, ವೀರ್ಯದ ಮಹತ್ವದ ಕುರಿತು ಹೇಳಲಿಲ್ಲ. ಯಾರು ಹೇಳ್ತಾರೆ ರೀ? ಮತ್ತು ಈಗ ಯಾರು ಕೇಳ್ತಾರೆ ಹೇಳಿದ್ರೆ? ಅಂಥದ್ದೊಂದು ಸನ್ನಿವೇಶವನ್ನೇ ನಾವು ಯಾರು ಕ್ರಿಯೇಟ್ ಮಾಡಲಿಲ್ಲ. ಆದರೆ ನಮಗೆಲ್ಲ ಬೇಕು, ನಮ್ಮ ಮಕ್ಕಳು ಚೆನ್ನಾಗಿರಬೇಕು, ಆಯುಷ್ವಂತರಾಗಬೇಕು. ಸುಮ್ಮನೆ ಹೆಸರಿಗೆ ಆಯುಷ್ಮಾನ್ ಭವ ಅಂತೀರಿ, ಬೇಗ ಬೇಗ ಸಾಯೋದನ್ನು ನೀವೇ ನೋಡ್ತೀರಿ. ಯಾತಕ್ಕಾಗಿ? ವೀರ್ಯನಾಶ, ವೀರ್ಯನಾಶ. ತಮ್ಮ ಊರ್ಜಾ ಶಕ್ತಿಯನ್ನು ಕಳ್ಕೊಂಡು ರೋಗಿಷ್ಠರಾಗ್ಯಾರ್ರಿ ಮಕ್ಕಳು. ನೀವು ಅರವತ್ತು ವರ್ಷಕ್ಕೆ ಚಸ್ಮಾ ಹಾಕಿರೋ ಅವ್ರು ಇಪ್ಪತ್ತು ವರ್ಷಕ್ಕೆ ಚಸ್ಮಾ ಹಾಕಕತ್ತಾರ. ಅರ್ಥವಾಗೋದಿಲ್ಲ ನಿಮಗೆ. ನಿಮ್ಗೆ ಐವತ್ತು ವರ್ಷಕ್ಕೆ ಡಯಾಬಿಟಿಸ್ ಬಂದರೆ ಅವರಿಗೆ ಹತ್ತು ವರ್ಷಕ್ಕೆ ಡಯಾಬಿಟಿಸ್ ಬರ್ತದೆ. ಅರ್ಥ ಆಗೋದಿಲ್ಲ ನಿಮಗೆ. ಮಕ್ಕಳ ಆರೋಗ್ಯ ಬಯಸ್ತೀರಲ್ಲ, ಬ್ರಹ್ಮಚರ್ಯದ ಬಗ್ಗೆ ಏನು ಪರಿಕಲ್ಪನೆ ಕೊಟ್ಟಿರಿ? ಸ್ವತಃ ನೀವು ಬ್ರಹ್ಮಚಾರಿಗಳಾಗಲಿಲ್ಲ, ನೀವು ಕಚ್ಚೆ ಹರಕರಾದ್ರಿ. ಮಕ್ಕಳನ್ನ ಕಚ್ಚೆ ಹರಕದಾದ ಆಗದಂತೆ ಹೇಗೆ ಕಾಪಾಡಬಲ್ಲರಿ ನೀವು? ಆಯಿತು, ಸಮಯ ಮಿಂಚಿದೆ, ನೀವು ಏನು ಮಾಡಲಿಕ್ಕಾಗೋದಿಲ್ಲ, ಅವರು ಏನು ಮಾಡಲಿಕ್ಕಾಗೋದಿಲ್ಲ. ಒಂದು ಕೆಲಸ ಮಾಡಿ, ಈ ಪುಸ್ತಕವನ್ನು ಹೇಗಾದರೂ ಮಾಡಿ ಮೊದಲು ನೀವು ಓದಿ.
ಮೊದಲು ನೀವು ಓದಿ. ಸ್ವಾಮಿ ಶಿವಾನಂದರು, ವರುಡ ಆಶ್ರಮದ ಸ್ವಾಮಿ ಶಿವಾನಂದರು ಏನು ಬರೆದಿದ್ದಾರೆ ಓದಿ. ಪುಣ್ಯವಶಾತ್ ನಾ ಈ ಪುಸ್ತಕವನ್ನು ಓದಿದ್ದೆ, ಆ ಪುಸ್ತಕ ಯಾರಿಗೋ ಕೊಟ್ಟಿದ್ದೆ, ಅದು ಕಳೆದು ಹೋಗಿತ್ತು. ನನಗೆ ಒಂದು ಆತಂಕ ಇತ್ತು, ಅಂಥ ಪುಸ್ತಕ ಸಿಕ್ಕಿದರೆ ನಾನು ನನ್ನ ಶಿಷ್ಯರಿಗೆ ಓದಲಿಕ್ಕೆ ಕೊಡ್ತಿದ್ನಲ್ಲ ಅಂತ ತಿಳ್ಕೊಂಡು ತಪ್ಪನೆ ನೆನಪು ಬಂತು. ತಕ್ಕನೆ ಏನಾದರೂ ಯೂಟ್ಯೂಬ್ನಲ್ಲಿ ಹಾಕಿದಾರ, ಏನಾದರೂ ಅಂತರ್ಜಾಲದಲ್ಲಿ ಹಾಕಿದಾರ, ಹುಡುಕಿದೆ, ಸಿಕ್ತ್ರಿ. ಆ ಕಕ್ಕುಲಾತಿಯಿಂದ ನಿಮ್ಮೆದುರಿಗೆ ನಿಮ್ಮ ಮಕ್ಕಳ ಭವಿಷ್ಯತ್ತನ್ನು ಉದ್ಧಾರ ಮಾಡಲಿಕ್ಕೆ, ನಿಮ್ಮ ಮಕ್ಕಳನ್ನು ಉದ್ಧಾರ ಮಾಡಲಿಕ್ಕೆ, ಈ ಯುವಜನಾಂಗನ ಉದ್ಧಾರ ಮಾಡಲಿಕ್ಕೆ ಆ ಪುಸ್ತಕ ದಾರಿದೀಪ ದಾರಿ. ಹೇಗೆ ನಮಗೆ ಭಗವದ್ಗೀತೆಯನ್ನು ದಾರಿದೀಪ ಅಂತೀವಿ, ಇಂದಿನ ಯುವಜನಾಂಗಕ್ಕೆ ಈ ಬ್ರಹ್ಮಚರ್ಯವೇ ಜೀವನ, ವೀರನಾಶವೇ ಮೃತ್ಯು ಅತ್ಯಂತ ಅತ್ಯಂತ ಪರಮಾದ್ಭುತ ಪುಸ್ತಕದು. ಅವ್ರಿಗೆ ಗೊತ್ತಿಲ್ಲ, ತಾವು ತಪ್ಪು ಮಾಡ್ತಾವಿದೆ ಗೊತ್ತಿಲ್ಲ, ವೀರ್ಯದ ಮಹತ್ವ ಗೊತ್ತಿಲ್ಲ, ವೀರ್ಯದ ಸೃಷ್ಟಿ ಹೇಗಾಗುತ್ತೆ ಗೊತ್ತಿಲ್ಲ. ವೀರ್ಯವನ್ನು ಒಳಗೆ ಹಿಡಿದಿಟ್ಟುಕೊಂಡ್ರೆ ಏನು ಚಮತ್ಕಾರ ಆಗೋದು ಗೊತ್ತಿಲ್ಲ, ಇಡೀ ತಮ್ಮ ಆರೋಗ್ಯ ಅದರ ಮೇಲೆ ಡಿಪೆಂಡ್ ಅದ ಅನ್ನೋದು ಗೊತ್ತಿಲ್ಲ. ಅದಕ್ಕೆ ಯಾಕೆ ನೀವು ಮಾರ್ಗದರ್ಶನ ಮಾಡಬಾರ್ದು? ಏನು ಮಾಡಬೇಕಾಗಿಲ್ಲ, ಅವರು ಆ ಪುಸ್ತಕ ಓದುವಂತೆ ಮಾಡಿ, ಅವರು ಆ ಪುಸ್ತಕ ಓದುವಂತೆ ಮಾಡಿ ದಯವಿಟ್ಟು. ಹ್ಞೂ ಇವತ್ತಿನ ಸ್ಟೇಟಸ್ನಲ್ಲಿ ಹಾಕಿದ್ದೀನಿ, ಪ್ಲೀಸ್ ಪ್ಲೀಸ್ ನೀವೆಲ್ಲರೂ ಓದ್ರಿ, ನೀವೆಲ್ಲರೂ ಓದ್ರಿ. ಒಂದು ಸಲ ಯಾರಿಗೆ ಓದೋ ಮನಸ್ಸಿಲ್ವೋ ಕೂಡ ಅದನ್ನೂ ಓದ್ರಿ. ಇಂಥದ್ದೊಂದು ಅದ್ಭುತ ಪುಸ್ತಕ ಬರೆದಿದ್ದಾರೆ ಪುಣ್ಯಾತ್ಮ ಸ್ವಾಮಿ ಶಿವಾನಂದರು. ಒಮ್ಮೆ ಆದರೂ ಓದಿ, ನೀವು ಫಸ್ಟ್ ಓದಿ, ಆಮೇಲೆ ಮಕ್ಕಳಿಗೆ ಹೆಂಗೆ ಹೆಂಗಾದರೂ ಓದುವಂತೆ ಮಾಡಿದ್ದ ಬಿಟ್ಟು. ಹ್ಞೂ ಹಾದಿ ತಪ್ಪ್ಯಾರ್ರಿ ಮಕ್ಕಳು. ಹಾದಿ ತಪ್ಪಿದ ಮಕ್ಕಳನ್ನ ಯಾರು ಹಾದಿಗೆ ತರಲಿ ಶಕ್ಕಿಲ್ಲ. ಹಾಗೆ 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 ಹಾಳಾಗ್ತಾ ಹೊರಟಿದ್ದಾರೆ. ನಿಮ್ಮದೊಂದು ಸಣ್ಣ ಪ್ರಯತ್ನ ಯಾಕೆ ಮಾಡಬಾರ್ದು? ಇಷ್ಟೇ ಇಷ್ಟೇ. ಹ್ಞೂ ಆದ್ರೆ ನನಗೆ ಖಂಡಿತವಾಗಿ ಗೊತ್ತು, ನೀವು ಓದೋದಿಲ್ಲ, ನಿಮ್ಮ ಮಕ್ಕಳು ಓದಿಸೋದಿಲ್ಲ. ನಿಮಗೊಂದು ಭ್ರಮ ಅದು, ನಿಮಗೊಂದು ಭ್ರಮ ಅದು. ನಾವೆಲ್ಲರೂ ಚೆನ್ನಾಗಿದ್ದೀವಿ, ಏನಾಗಿದೆ ಧಾಡಿ ನಮಗೆ, ಏನಾಗಿದೆ, ಇವರೆಲ್ಲ ಮೂರ್ಖರದಾರ, ಹಾಂ ನಮ್ಮಂಥವರೆಲ್ಲ ಮೂರ್ಖರು, ನಾವು ಬುದ್ಧಿಗೇಡಿಗಳು, ಏನೋ ಒದರ್ಕೊಂತಾರಂತ ತಿಳ್ಕೊತೀರಿ. ಮತ್ತು ಯಾರು ತಡಿಲಿಕ್ಕೆ ಶಕ್ಯ ಇಲ್ಲ ರೀ. ನಿಮ್ಮಂಥ ಮಾನಸಿಕ ಸ್ಥಿತಿ ಉಳ್ಳವರಿಗೆ ಯಾರು ತಿದ್ದ್ಯಾರು? ಒಂದು ಕಳಕಳಿಯ ಮಾತು ಹೇಳ್ತೀನಿ, ಪ್ಲೀಸ್ ಓದ್ರಿ, ಓದ್ರಿ ಈ ಪುಸ್ತಕ ಓದ್ರಿ, ಓದಿಸ್ರಿ ನಿಮ್ಮ ಮಕ್ಕಳಿಗೆ ಅಷ್ಟೇ. ಇದಕ್ಕಿಂತ ಹೆಚ್ಚಿಗೆ ಹೇಳಲಾರೆ. ದೇವರು ನಿಮ್ಗೆ ಒಳ್ಳೆಯ ಬುದ್ಧಿ ಕೊಡಲಿ. ಇದು ಒಂದೇ ಹಾದಿ, ಇದು ಒಂದೇ ಹಾದಿ. ಅವರು ಹೋಗಂತ ಹೋಗುವಂಥ ಹೊರಟಂಥ ಹೋಗುತ್ತಿರುವಂಥ ಹಾದಿ ಕಠಿಣದ, ಸರಳ ಇಲ್ಲ, ಗೊತ್ತಿಲ್ಲ ಅವರಿಗೆ. ಪ್ರಪಾತಕ್ಕೆ ಬೀಳ್ತಾ ಇದ್ದಾರೆ, ಪ್ರಪಾತಕ್ಕೆ ಬೀಳ್ತಾ ಇದ್ದಾರೆ. ಹೆಣ್ಮಕ್ಳಿಗೂ ಏನು ಅನಿಸುತ್ತಾ? ಅದೇನು ಹರಿವು ಮತ್ತು ಮುರಿಯುವ ವಸ್ತ? ಒಂದು ಜಾರ್ಯರು ಏನಾಯಿತು, ಮತ್ತೊಬ್ಬರಿಗೆ ಆ ಸುಖ ಕೊಟ್ಟರೆ ಏನಾಯಿತು, ಏನು ಕಳೆದು ಹೋಗ್ತದೆ ಅನ್ನೋ ಮನೋಭಾವ ಅವ್ರದ್ದು. ಒಂದಿಷ್ಟು ವೀರ್ಯ ಹೋದ್ರೆ ಏನಾಗ್ತದೆ, ಎಂಥ ಸುಖ ಅಲ್ಲ ಅಂತ ಇವರಿಗೆ. ಅಯ್ಯೋ ದೇವರೇ, ಹಾಂ, ಕ್ಷಣಿಕ ಸುಖ, ಕ್ಷಣಿಕ ಸುಖ, ಕ್ಷಣಿಕ ಸುಖ. ಒಂದಿಷ್ಟು ವೀರ್ಯ ಚಿಮ್ಮಿಗೆ ಆದಾಗ ಒಂದು ಕ್ಷಣ ಮಿಂಚು ಹೊಡೆದಂಥ ಅನುಭವ, ಅಷ್ಟು ಸುಖಕ್ಕೆ ಏನು ಕಳ್ಕೊಂಡಿವಿ ಅನ್ನೋದು ಅವ್ರಿಗೆ ಗೊತ್ತೇ ಇಲ್ಲ. ಅಷ್ಟೇ ಸುಖಕ್ಕೆ, ಹಾಂ, ಅಷ್ಟೇ ಸು ಅವ್ರಿಗೆ ಪ್ರಜ್ಞೆನೇ ಇಲ್ಲ. ನಾವು ಏನೋ ಕಳ್ಕೊಂಡಿವಿ ಅನ್ನೋ ಪ್ರಜ್ಞೆ ಬರೋದೇ ಇಲ್ಲ ರೀ ಇವತ್ತಿನ ಮಕ್ಕಳಿಗೆ. ಅದು ಭಾಳ ಕಳ್ಕೊಂಡಾರ, ಭಾಳ ಕಳ್ಕೊಳ್ತಾ ಇದ್ದಾರೆ. ನಿಮಗೂ ಗೊತ್ತಿಲ್ಲಲ್ಲ. ಹಾಂ, ಫಸ್ಟ್ ಜನ್ರೇಷನ್ ಗೊತ್ತದ, second generation, third generation, fourth generation. Urea ಅಂದರೆ, ವೀರ್ಯ ಚಿಮ್ಮಿಗೆ ಅಂದರೆ ಆನಂದದ ಪರಮಾವಧಿಯ ಒಂದು ಕ್ರಿಯೆ ಅಂತ ತಿಳ್ಕೊಂಡ್ಬಿಟ್ಟಿರಿ. ಅಂಥವ್ರಿಗೆ ನಾ ಏನು ಹೇಳಿ? ದೇವರೇ ನಿಮಗೆ ಒಳ್ಳೇದು ಬುದ್ಧಿ ಕೊಡಬೇಕಷ್ಟೇ. ಶ್ರೀ ಗುರುದೇವ್, ಶ್ರೀ ಗುರುದೇವ್. ಇವತ್ತಿನ ಸ್ಟೇಟಸ್ನಲ್ಲಿ ಕೊಟ್ಟಿದ್ದೀನಿ, ದಯವಿಟ್ಟು ನೋಡಿ, ನೋಡಿ, ನೋಡಿ. ಹ್ಞೂ ಅದನ್ನು ಹೇಗೆ ಲಿಂಕ್ ಅನ್ನೋದಿಗೆ ಎಲ್ಲರಿಗೂ ಕ ಇವತ್ತಿನ ಸ್ಟೇಟಸ್ ಮತ್ತೆ ಮಾಯ ಆಗುತ್ತೆ ನಾಳೆ. ಹಾಂ, ಅಷ್ಟರೊಳಗೆ ಎಲ್ಲರೂ ನೋಡಿ ಅದನ್ನು ಲೌನ್ ಡೌನ್ಲೋಡ್ ಡೌನ್ಲೋಡ್ ಮಾಡ್ಕೊರಿ, ಎಲ್ಲರಿಗೂ ಹಂಚಿ ಅದನ್ನು. ಸುಡ್ಗಾಡು ಯಾವುದನ್ನೂ ಹಂಚ್ತಿರಲ್ಲ. ಈ ಪುಸ್ತಕದ ಬಗೆಗೆ ಪಬ್ಲಿಕ್ ಪಬ್ಲಿಕ್ ಪಬ್ಲಿಸಿಟಿ ಮಾಡಿರಿ, ಎಲ್ಲರಿಗೂ ಮುಟ್ಟುವಂತೆ ನೋಡ್ಕೊಳ್ಳಿ. ಕೈ ಮುಗಿದು ಕೇಳ್ಕೊತೀನಿ ನಿಮಗೆ. ಶ್ರೀ ಗುರುದೇವ್.